ನೆತೆರಿ ಇತ್ತಾಗಿತ್ತು, ಅದನ್ನು ಹರಡ್ಬಿಟ್ಟು ಬರ್ಣಕ್ಕಷ್ಟೇ ಹಾಕಿ ಹರಡ್ವಿ ನಾವು. ಹಾಗೆ ಕಾಲಿಗೆ ಇತ್ತು, ಅದನ್ನು ಚೇಂಜ್ ಮಾಡಿದ್ವಿ. ಇಲ್ಲಿ ಕಾಲಿಗೆ ಇದೆಯಲ್ಲ, ಈ ಕಾಲಿಗೆನ ಕಟ್ಬೋದು, ಆದರೆ ಅದು ತುಂಬ ಹೆವಿ ಆಗುತ್ತೆ. ಕಾಲಿಗೆನ ಕಟ್ಟೋದ್ರಿಂದ ಮತ್ತೆ ಮಳೆಗಾಲದಲ್ಲಿ ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಬಿನ್ ಕಾಲಿಗೆನ ಮಾಡಿದ್ವಿ. ಪೂರ್ತಿಯಾಗಿ ಎಲ್ಲನೂ ಪೂರ್ತಿಯಾಗಿ ಕ್ಲಿಯರಾಗಿ ಇಲ್ಲಿಂದ ಕಾಣಿಸುತ್ತೆ ಕಾಲಿಗೆನ. ಇವಾಗ ಇಷ್ಟು ದೊಡ್ಡ ಈ ತೋಟ ಇರೋದೇ 4 ಬರ್ಣ. ಸೊ ಅಲ್ಲಿಂದ ಇಲ್ಲಿ ತನಕ ಅಷ್ಟೇ. ಸೊ ಟೋಟಲ್ ಆಗಿ 80 ಆಳು, ಜಸ್ಟ್ 80 ಆಳಿಗೆ ಇಷ್ಟು ಕೆಲಸ ಆಗಿದೆ. ಮಣ್ಣು ಕೂಡ ನಾವು JCBಯಿಂದ ಮಾಡಿರೋದು, ಮಣ್ಣನ್ನು ಕೂಡ ಕೈಯಿಂದಲೇ ಮಾಡ್ತಿದ್ರೆ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತೇಳಿ ಅಂದ್ಕೊತೀನಿ. ನಾನು ನಮ್ಮನೆ ತೋಟದ ಕೆಲಸ ಮಾಡ್ಬೇಕಾದ್ರೆ ವೀಡಿಯೋ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದಾಗಿತ್ತು, ಆದರೆ ಕೆಲಸದ ಒತ್ತಡದಿಂದ ವೀಡಿಯೋ ಮಾಡಲಿಕ್ಕಾಗಿಲ್ಲ. ಯಾವ ರೀತಿ ಕೆಲಸ ಮಾಡ್ತಿದ್ವಿ ಅಂತ, ಯಾವ ರೀತಿ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ತಿಳಿಸ್ಬೇಕು ಅಂತೇಳಿ ಅಂದ್ಕೊಂಡಿದ್ದಾಗಿತ್ತು. ಬಟ್ ಕಾಳುಮೆಣಸು ಮತ್ತು ತೋಟದ ಕೆಲಸ ಎಲ್ಲ ಒಂದೇ ಸತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿಂದ ವೀಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ ಆಗಿತ್ತು. ಹಾಗಾಗಿ ಈಗ ಕೆಲಸ ಎಲ್ಲ ಆಲ್ರೆಡಿ ಫಿನಿಶ್ ಆಗಿದೆ. ಹಾಗೆ ಮೇಲಿನ ತೋಟಕ್ಕೆ ಡ್ರೈನೇಜ್ ಮಾಡಿದ್ರಾಗಿತ್ತು. ಒಂದು ಸ್ವಲ್ಪ ನಿಮಗೆ ಮೇಲಿನ ಮೇಲೆ ಯಾವ ರೀತಿ ಮಾಡಿದ್ದೀವಿ ಅಂತೇಳಿ ಚಿಕ್ಕ ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೊಂಡಿದ್ದಾಗಿತ್ತು, ಅದಷ್ಟನ್ನೇ ಹೇಳ್ತೀನಿ. ಈ ತೋಟದ್ದೇನಿಲ್ಲ, ಇರೋದು ನೆತೆರಿ ಇತ್ತಾಗಿತ್ತು, ಅದನ್ನು ಹರಡ್ಬಿಟ್ಟು ಬರ್ಣಕ್ಕಷ್ಟೇ ಹಾಕಿ ಹರಡ್ವಿ ನಾವು. ಹಾಗೆ ಕಾಲಿಗೆ ಇತ್ತು, ಅದನ್ನು ಚೇಂಜ್ ಮಾಡಿದ್ವಿ. ಇಲ್ಲಿ ಕಾಲಿಗೆ ಇದೆಯಲ್ಲ, ಈ ಕಾಲಿಗೆಯಲ್ಲಿ ನೆತೆರಿ ಇತ್ತಾಗಿತ್ತು. ಸೊ ಹಾಗೆ ಇಲ್ಲೊಂದು ಕಾಲಿಗೆ ಬರಬೇಕಿತ್ತು, ಇಲ್ಲಿ ಇರೋ ಕಾಲಿಗೆನ ಮುಚ್ಚಿದ್ವಿ. ಸೊ ಹೀಗೆ ಮಾಡಿದ್ವಿ ಅಂದರೆ ಇರೋ ಕಾಲಿಗೆನ ಮುಚ್ಚಿಬಿಟ್ಟು ಬೇರೆ ಹೊಸದಾಗಿ ಕಾಲಿಗೆನ ಹೊಡೆದ್ವಿ. ಇದನ್ನು ಕಾಲಿಗೆ ಹೊಡೆದಿರೋದು ಫುಲ್ ಹಾರೆಯಿಂದ ಹೊಡೆದಿರೋದು, ಆ ಸೈಡಿದ್ದು ಈ ಸೈಡಿದ್ದು ಫುಲ್ ಹಾರೆ ತಗೊಂಡೆ ಹೊಡೆದಿರೋದು. ಗುದ್ಲಿಯಿಂದ ನೆಕ್ಸ್ಟ್ ಮಣ್ಣು ತೆಗ್ದಿರೋದು ಫುಲ್ ಈ ಥರ ಕರೆಕ್ಟಾಗಿ ಕಚ್ಚಿ ಈ ಕಡೆಯಿಂದ ಆ ಕಡೆಯಿಂದ ಫುಲ್ಲಾಗಿ ಕರೆಕ್ಟ್ ಬಂದಿದೆ. 11 ಇಂಚು ಕಾಲಿಗೆ ಇದು ಅಗಲನ ಇಟ್ಟಿದ್ವಿ. ಅದನ್ನು ಕರೆಕ್ಟಾಗಿ ಅಲ್ಲಿಂದ ಇಲ್ಲಿ ತನಕನೂ ಫುಲ್ಲಾಗಿ ಹಾರೆಯಿಂದನೇ ಹೊಡೆದು ಕಾಲಿಗೆನ ಹೊಡೆದಿದ್ವಿ. ಇಲ್ಲಿ ಮೇಲ್ಗಡೆ 1 ಫೂಟ್ ಇದೆ, ಕೆಳಗಡೆ ಹೋಗ್ತಾ ಹೋಗ್ತಾ ಆ ಕಡೆಯಿಂದ ಎಂಡ್ ತನಕ 2 ಫೂಟ್ ಹೋಗಿದೆ ಕಾಲಿಗೆನ. ಈ ರೀತಿ ಮಾಡಿ ಹೊಡೆದಿದ್ದೀವಿ ನಾವು ಕಾಲಿಗೆ. ಸೊ ಹಾಗೆ ನೆತರಿನ ಹಾಕಿಲ್ಲ, ಹಾಗೆ ಬಿಟ್ಟಿದ್ದೀವಿ. ಆದರೆ ಮುಂದಿನ ವರ್ಷ ನೆತರಿ ಹಾಕುವ ಅಂತ ಹೇಳಿಬಿಟ್ಟು. ಸೊ ಮತ್ತು ಎಲ್ಲೆಲ್ಲಿ ಮಣ್ಣು ಸಾಕಾಗಿಲ್ವೋ ಅಲ್ಲೆಲ್ಲ ಎಕ್ಸ್ಟ್ರಾವಾಗಿ ಮಣ್ಣನ್ನು ಹಾಕ್ಕೊಂಡಿದ್ವಿ. ಮಣ್ಣು ಮಾಡಲಿಕ್ಕೆ ಅಲ್ಲಿ ಕಾಲಿಗೆ ದೊಡ್ಡದು ಮಾಡ್ಕೊಂಡಿದ್ವಿ ನಾವು. ಯಾಕೆಂದರೆ ಪ್ರತಿ ವರ್ಷವೂ ಕೂಡ ತೋಟದಿಂದ ನೀರು ಹೋಗ್ತಿತ್ತು, ಹಾಗಾಗಿ ದೊಡ್ಡ ಕಾಲಿಗೆ ಮಾಡಿಬಿಟ್ಟು ಮಣ್ಣನ್ನು ಮಾಡಿದ್ವಿ. ಸೊ ಮಣ್ಣು ಎಷ್ಟು ಖಾಲಿ ಆಗೋ ತನಕನೂ ಕೂಡ ತೋಟಕ್ಕೆ ಎಲ್ಲೆಲ್ಲಿ ಹೊಂಡ ಇದೆ ಎಲ್ಲನೂ ಪೂರ್ತಿಯಾಗಿ ಮಣ್ಣನ್ನು ತುಂಬಿಸಿದ್ವಿ. ಹಾಗೆ ಫಸ್ಟು ಮಣ್ಣಿನ ಕೆಲಸ ಮಾಡೋಕ್ಕಿಂತ ಮುಂಚೆ ಗೊಬ್ಬರನ ಹಾಕ್ಕೊಂಡಿದ್ದೀವಿ. ಗೊಬ್ಬರದ ಮೇಲ್ಗಡೆನೇ ನಾವು ನೆತೆರಿ ಇರೋದನ್ನು ಹಡ್ಕೊಂಡಿದ್ವಿ. ಅಂದರೆ ಅಕ್ತೆ ಮಾಡೋದು ಅಂತ ಹೇಳ್ತಾರೆ. ಅಕ್ತೆನ ಮಾಡಿಬಿಟ್ಟು ನೆಕ್ಸ್ಟ್ ಬಿನ್ ಕಾಲಿಗೆ ಅಂತೀವಿ. ಅಂದರೆ ಕಾಲಿಗೆನ ಚೇಂಜ್ ಮಾಡೋದಕ್ಕೆ ಬಿನ್ ಕಾಲಿಗೆ ಅಂತೀವಿ. ಇಲ್ಲ ಅಂತಂದರೆ ಅದೇ ಕಾಲಿಗೆನ ಮಣ್ಣು ಹಾಕಿಬಿಟ್ಟು ಕಾಲಿಗೆನ ಕಟ್ಬೋದು. ಆದರೆ ಅದು ತುಂಬ ಹೆವಿ ಆಗುತ್ತೆ. ಕಾಲಿಗೆನ ಕಟ್ಟೋದ್ರಿಂದ ಮತ್ತೆ ಮಳೆಗಾಲದಲ್ಲಿ ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಬಿನ್ ಕಾಲಿಗೆನ ಮಾಡಿದ್ವಿ. ಇವಾಗೆಲ್ಲ ನಾರ್ಮಲಾಗಿ ಬಿನ್ ಕಾಲಿಗೆನ ಮಾಡ್ತಾರೆ. ಕಾಲಿಗೆನ ಕಟ್ಟೋದು ಕಡಿಮೆ. ತುಂಬ ಹಿಂದಿಂದೆಲ್ಲ ಕಾಲಿಗೆನ ಕಟ್ತಿದ್ರಾಗಿತ್ತು. ಇರೋ ಕಾಲಿಗೆಗೆ ಮಣ್ಣು ಹಾಕಿಬಿಟ್ಟು ಕರೆಕ್ಟಾಗಿ ಲೆವೆಲಾಗಿ ಕಲಿಸ್ಬಿಟ್ಟು ಕಟ್ತಿದ್ರಾಗಿತ್ತು. ಆದರೆ ಆ ಥರ ಮಾಡೋದು ಬೇಡ ಅಂತ ಹೇಳಿ ನಾವು ಬಿನ್ ಕಾಲಿಗೆ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ವರ್ಷ ಆಗಿ ಮತ್ತೆ ಕೆಲಸ ಮಾಡ್ಬೇಕಾದ್ರೆ ಈ ಕಾಲಿಗೆನ ಮುಚ್ಚಿಬಿಟ್ಟು ಇನ್ನೊಂದು ಕಾಲಿಗೆನ ಹೊಡಿದ್ವಿ. ಈ ರೀತಿಯಾಗಿ ಬಿನ್ ಕಾಲಿಗೆನ ಮಾಡಿದ್ವಿ. ಸೊ ಇವತ್ತು ಈ ತೋಟಕ್ಕೆ ಇಷ್ಟೇ ಕೆಲಸ ಮಾಡಿದ್ದು. ಮೇಲ್ಗಡೆ ಎರಡು ಮಣ್ಣು ಜಾಸ್ತಿ ಇರೋದ್ರಿಂದ ಮೇಲ್ಗಡೆ ಎರಡು ಬರ್ಣಕ್ಕೆ ನೆತ್ತರಿನ ಹಾಕಿದ್ವಿ. ಒಂದು ಬರ್ಣಕ್ಕೆ ನಾವು ಹಾಕೋದೇ ಆಗಿತ್ತು. ನೀರು ತೋಟದಿಂದ ಹೋಗಿರೋದ್ರಿಂದ ತಡೆಗಟ್ಟಲಿ ಅಂತ ಹೇಳ್ಬಿಟ್ಟು ಒಂದು ಬರ್ಣಕ್ಕೆ ಹಾಕೋದೇ ಆಗಿತ್ತು. ಮಣ್ಣು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಮತ್ತೊಂದು ಬರ್ಣಕ್ಕೆ ಹಾಕಿದ್ದೀವಿ. ಈ ತೋಟದ್ದು ಇಷ್ಟು ತೋಟ ಇಷ್ಟನ್ನ ಕೆಲಸನ ಮಾಡಿದ್ವಿ. ಇವಾಗ ಇದ್ರ ಮೇಲ್ಗಡೆಯಿಂದ ನಾವು ದರ್ಕನ ಹಾಕ್ತಿದ್ವಿ. ಇಲ್ಲ ಅಂತಂದರೆ ಮಳೆಗಾಲದಲ್ಲಿ ಅಷ್ಟು ಮಣ್ಣನ್ನು ಕೂಡ ಕೊಚ್ಕೊಂಡು ಹೋಗುತ್ತೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ದರ್ಕ ಹಾಕಬೇಕು. ಇನ್ನೂ ಕೂಡ ದರ್ಕ ರಾಶಿ ಮಾಡಿಲ್ಲ. ಇನ್ನು ಪೂರ್ತಿಯಾಗಿ ಸಣ್ಣ ಪುಟ್ಟ ಕೆಲಸ ನಾವೇ ಮಾಡುವಂಥ ಸಣ್ಣ ಪುಟ್ಟ ಕೆಲಸ ಇದೆ, ಫಿನಿಶ್ ಆಗಿಲ್ಲ, ಅದನ್ನು ಮಾಡ್ತಾ ಇದ್ದೀವಿ. ಅದನ್ನು ಆದಮೇಲೆ ಈ ಕಡೆ ದರ್ಕ ಹಾಕೋದು. ದರ್ಕ ಹಾಕಿಲ್ಲ ಅಂದರೆ ಸೊಪ್ಪನ್ನು ಕೂಡ ಹಾಕ್ಬೋದಿತ್ತು. ಬಟ್ ಸೊಪ್ಪನ್ನು ಹಾಕಿದ್ರು ಕೂಡ ಮಳೆಗಾಲದಲ್ಲಿ ಅಷ್ಟು ಅಲ್ಲೆಲ್ಲಲ್ಲೇ ಹೋಗುತ್ತೆ. ಹಾಗೆ ಕಾಲಿಗೆ ಹಂಚಿಗೆ ಅಲ್ಲಿ ಫುಲ್ ಉಂಟಲ್ಲ, ಸೀರೆ ಹೊಡಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೀರೆ ಹೊಡೆದ್ರೆ ಕಾಲಿಗೆ ಅಂದರೆ ಕೊರ್ಕೊಂಡು ಹೋಗೋದಿಲ್ಲ, ಅಂದರೆ ಮಳೆ ನೀರಿಂದ ಬಿದ್ದರೆ ಅದು ತೆಗೆದು ಹೋಗೋದಿಲ್ಲ, ಅಂದರೆ ಮಣ್ಣು ಕೊಚ್ಕೊಂಡು ಹೋಗೋದಿಲ್ಲ ಅಂತ ಹೇಳಿಬಿಟ್ಟು ಫುಲ್ಲಾಗಿ ಸೀರೆನ ಹೊಡಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೀರೆ ಹೊಡಿಬೇಕಿದ್ರೆ ವಿಡಿಯೋನ ಮಾಡ್ತೀನಿ, ಯಾವ ರೀತಿ ನಾವು ಸೀರೆನ ಹೊಡಿತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಕಾಲಿಗೆ ಹಂಚಿಗೆ. ಸೊ ಹಾಗೆ ಈ ತೋಟದ ಕೆಲಸ ಇಷ್ಟೇ ಆಗಿತ್ತು. ಸೊ ಇಷ್ಟೆಲ್ಲ ಕೆಲಸ ಮಾಡಲಿಕ್ಕೆ ಮಿನಿಮಮ್ ಅಂತಂದ್ರೆ ನಮ್ಗೆ 15 ದಿನ ತಾಕ್ತು, ಸುಮಾರು ಅಂತಂದ್ರೆ 50 ಆಳು ತಾಕ್ತು ನಮಗೆ. ಸೊ ಇಷ್ಟನ್ನು ಮಾಡಿದ್ವಿ. ಇಷ್ಟು ಮಾಡಲಿಕ್ಕೆ ಸುಮಾರು ನಮಗೆ ಖರ್ಚು ಬಿದ್ದಿದೆ. ಖರ್ಚೆಲ್ಲ ನಾನು ಹೇಳೋದಿಲ್ಲ, ಒಂದೊಂದು ವೇರಿಯೇಷನಲ್ಲಿ ಒಂದೊಂದು ಥರ ಇರುತ್ತೆ. ಸೊ ಆಳಕ್ಕನ್ನು ಹೇಳ್ಬೋದು ನಾನು, 50 ಆಳು ತಾಕ್ತು ನಮಗೆ ಈ ತೋಟಕ್ಕೆ. ಸೊ ಹಾಗೆ ಸೈಡಲ್ಲೂ ಕೂಡ ಕಾಲಿಗೆಗೆ ಎಷ್ಟು ದೊಡ್ಡ ಮಾಡಿಕೊಟ್ವಿ, ಸೈಡಲ್ಲೂ ಕೂಡ ಕಟ್ಟಿದ್ದೀವಿ ಕಾಲಿಗೆನ, ಇಲ್ಲ ಅಂತಂದರೆ ಮತ್ತೆ ಕೊಚ್ಕೊಂಡು ಹೋಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಒಂದ್ಸತಿ ಕೆಲಸ ಮಾಡಿದ್ಮೇಲೆ ಕರೆಕ್ಟಾಗಿ ಫಿನಿಶ್ ಆಗಿ ಮಾಡಿದರೆ ಸೊ ಓಕೆ ಅನಿಸುತ್ತೆ. ಇನ್ನು ಪದೇ ಪದೇ ಮಣ್ಣಿನ ಕೆಲಸ ಮಾಡೋಕ್ಕಾಗೋಲ್ಲ, ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ. ಸೊ ಹಾಗೆ ಮೇಲಿನ ತೋಟದ್ದು ಡ್ರೈನೇಜಿಂದ ಯಾವ ರೀತಿ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಸೊ ನಿಮಗೆ ತೋರಿಸ್ತೀನಿ. ಸೊ ಹಾಗೆ ಬನ್ನಿ. ಹಾಗೆ ನನ್ನ ಚಾನಲ್ನ ಮೊದಲೇ ಸಲ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ ಒತ್ತಿ, ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ನಾನು ಇದೇ ರೀತಿಯಾಗಿ ನಮ್ಮನೇಲಿ ಮಾಡುವಂಥ ಅಗ್ರಿಕಲ್ಚರ್ ಕೆಲಸ ಆಗಿರ್ಬೋದು, ಏನೇ ಆಗಿರ್ಬೋದು, ನಿಮಗೆ ಈ ಥರ ಅಪ್ಡೇಟನ್ನು ಹೇಳ್ತಾ ಇರ್ತೀನಿ. ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಮನೆಯಲ್ಲಿ ಮಾಡಿರುವಂಥದ್ದು, ಮತ್ತು ಎಲ್ಲೂ ಹೋಗಿ ಮಾಡ್ತಿರೋದು ಹೇಗೆ ಹೀಗೆ ಅಂತ ಹೇಳಲ್ಲ. ಸೊ ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿಬಿಟ್ಟು ನಿಮಗೆ ಸಾಧ್ಯ ಆದಷ್ಟನ್ನು ನಾನು ನಿಮಗೆ ತಿಳಿಸ್ತೀನಿ. ಏನಾದರೂ ನಿಮಗೆ ಡೌಟ್ ಇದ್ದರೆ ನಂಗೆ ಕೇಳ್ಬೋದು. ನನಗೆ ಗೊತ್ತಿರುವಷ್ಟು ನಾನು ನಿಮಗೆ ತಿಳ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಹಾಗೆ ಈಗ ಮೇಲಿನ ತೋಟಕ್ಕೆ ಹೋಗಿಬಿಟ್ಟು ಅಲ್ಲಿ ಡ್ರೈನೇಜ್ ಯಾವ ರೀತಿ ಮಾಡಿದ್ದೀವಿ ಅಂತೇಳಿ ತಿಳಿಸ್ಕೊಡ್ತೀನಿ. ಮೇಲಿಂದ ತೋಟ ಈ ಥರ ಕಾಣಿಸುತ್ತೆ. ಕಾಲಿಗೆ ಮತ್ತು ಪೂರ್ತಿಯಾಗಿ ಎಲ್ಲನೂ ಪೂರ್ತಿಯಾಗಿ ಕ್ಲಿಯರಾಗಿ ಇಲ್ಲಿಂದ ಕಾಣಿಸುತ್ತೆ. ಕಾಲಿಗೆನ ಇವಾಗ ಇಷ್ಟು ದೊಡ್ಡ ಮಾಡಿಕೊಟ್ಟಿದ್ದೀವಿ, ಈಗಾದರೂ ಮಳೆಗಾಲದಲ್ಲಿ ನೋಡಬೇಕು. ಸೊ ಇಲ್ಲಿ ಮೇಲಿಂದ ಎರಡು ಬರ್ಣಕ್ಕೆ ಇಲ್ಲಿ ಒಂದು ಅರ್ಧನೇ ಆಗಿದೆ. ಈ ಥರ ನೆತ್ತಿರು ಹಾಕಿದ್ದೀವಿ. ಇಲ್ಲಿ ಮೇಲ್ಗಡೆಯಿಂದ ಒಂದು ಕಲ್ಲಿಂದ ಕಟ್ಟೋದುಂಟು, ಬಾಕಿದೆಲ್ಲ ಈ ರೀತಿಯಾಗಿ ಆಗಿದೆ. ಫಸ್ಟ್ನೇ ತೋಟದ್ದು ಸೊ ನೀವು ನೋಡಿದರೆ ನೆತೆರಿ ಇತ್ತಾಗಿತ್ತು, ಇವಾಗಿಂದಲ್ಲಿ ನೆತೆರಿ ಇಲ್ಲ. ಸೊ ದರ್ಕ ಹಾಕಿದ್ಮೇಲೆ ಇಷ್ಟು ಕ್ಲಿಯರಾಗಿ ಕಾಣಿಸೋದಿಲ್ಲ. ಸೊ ಹಾಗಾಗಿ ಈ ಥರ ನಮ್ಮ ತೋಟದ ಕೆಲಸ ಆಗಿದೆ. ಈ ತೋಟ ಈ ರೀತಿಯಾಗಿದೆ ಕೆಲಸ ಮಾಡಿದ ಮೇಲೆ. ಇದು ದೊಡ್ಡ ಕಾಲಿಗೆ, ಇದನ್ನು ಡ್ರೈನೇಜ್ ಮಾಡಿಲ್ಲ. ಆ ಕಡೆ ಇಲ್ಲಿದು ಕೆಳಗಡೆ ಹೋಗಿ ಕಾಣಿಸ್ತೀನಿ. ಸೊ ಹೀಗೆ ಈ ತೋಟ ಇರೋದೇ 4 ಬರ್ಣ. ಸೊ ಅಲ್ಲಿಂದ ಇಲ್ಲಿ ತನಕ ಅಷ್ಟೇ. ಕೆಲಸ ಮಾಡಿದ್ಮೇಲೆ ಎಲ್ಲ ಕೆಂಪು ಮಣ್ಣು ಎದ್ದು ಕಾಣಿಸ್ತಾ ಇದೆ. ದರ್ಗ ಹಾಕಿದ್ಮೇಲೆ ಎದ್ದು ಕಾಣೋದು ಕಡಿಮೆ ಆಗುತ್ತೆ.
ಫಸ್ಟಿಗೆ ನೆತೆರಿ ಇರೋದನ್ನು ಕರೆಕ್ಟಾಗಿ ಬರ್ಣಕ್ಕೆ ಫುಲ್ ಎಷ್ಟು ಮಣ್ಣು ಸಿಗುತ್ತೋ ಅಷ್ಟನ್ನು ಕರೆಕ್ಟಾಗಿ ಹರಡ್ಕೊಂಡ್ವಿ. ಅದ್ರ ನೆಕ್ಸ್ಟನ್ನು ಡ್ರೈನೇಜ್ ಪೈಪ್ ಅಂತಂದರೆ 2 ಇಂಚಿನ ಪೈಪನ್ನು ಹಾಕಿದರು. ಅದ್ರ ನೆಕ್ಸ್ಟು 1 ಫೂಟ್ ಆಗುವಷ್ಟು ತೆಂಗಿನ ಸಿಪ್ಪೆ ಹಾಕ್ಕೊಂಡಿದ್ವಿ. ತೆಂಗಿನ ಸಿಪ್ಪೆನೂ ಕೂಡ ಕರೆಕ್ಟಾಗಿ ಬಿಡಿಸಿ ಬಿಡಿಸಿ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಈ ಥರ ಮಾಡಿ ಕರೆಕ್ಟಾಗಿ ಜೋಡಿಸಿ ಇಟ್ಟಿದ್ದಾರೆ. ನೀವು ನೋಡ್ಬೋದು ಎಷ್ಟು ಕರೆಕ್ಟಾಗಿ ಇಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಕಲ್ಲು ಇಡ್ತಾರಲ್ಲ ಪಾಯ ಗೀಯ ಕಟ್ಟೋಕ್ಕೆ ಅಥವಾ ಏನಾದರೂ ಕಟ್ಟೆ ಕಟ್ಟಬೇಕಂದ್ರೆ ಹೇಗೆ ಕಲ್ಲೆಲ್ಲ ಕಟ್ತಾರಲ್ಲ, ಸೇಮ್ ರೀತಿ ಹಾಗೆ ಅವರು ಇಟ್ಟಿದ್ದಾರೆ ತೆಂಗಿನಕಾಯಿ ಸಿಪ್ಪೆನೂ ಕೂಡ. ಸೊ ಪೂರ್ತಿಯಾಗಿ ಕಾಲಿಗೆಗೆ ಒಂದು ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದೇ ತೆಂಗಿನ ಸಿಪ್ಪೆ ತಗೊಂಡು ಕರೆಕ್ಟಾಗಿ ಜೋಡಿಸಿದ್ದಾರೆ. ಒಂದೊಂದು ಫೂಟ್ ಹೈಟಷ್ಟು ಜೋಡಿಸಿದ್ದಾರೆ. ಅಂದರೆ ಪೈಪಿನ ಮೇಲ್ಗಡೆ 1 ಫೂಟ್ ಹೈಟಷ್ಟು ತೆಂಗಿನಕಾಯಿ ಸಿಪ್ಪೆಯನ್ನು ಹಾಕಿದ್ದಾರೆ. ಪೂರ್ತಿಯಾಗಿ ಈ ಕಾಲಿಗೆ ಸ್ವಲ್ಪ ಅಗಲ ಆಗಿರೋದ್ರಿಂದ ತುಂಬ ತೆಂಗಿನಕಾಯಿ ಸಿಪ್ಪೆ ಬೇಕಾಯ್ತು ನಮಗೆ. ಸೊ ಪೂರ್ತಿಯಾಗಿ ಕಟ್ಟಿದ್ದಾರೆ. ಹಾಗೆ ಗಡಿಯಲ್ಲಿರುವಂಥ ಒಂದು ಸೈಡಿಂದ ನಮ್ಮದು, ಇನ್ನೊಂದು ಸೈಡಿಂದ ಇನ್ನೊಬ್ರದ್ದು. ಹಾಗಾಗಿ ಅದಕ್ಕೂ ಕೂಡ ಡ್ರೈನೇಜ್ ಮಾಡಬೇಕು ಅಂತೇಳಿ ಪೈಪೆಲ್ಲ ತಂದ್ಕೊಂಡಿದ್ರೆ ಆಗಿತ್ತು. ನೆಕ್ಸ್ಟ್ ಬೇಡ ಅಂತೇಳಿ ಮತ್ತೆ ಕ್ಯಾನ್ಸಲ್ ಮಾಡಿದ್ವಿ. ಇಲ್ಲಿ ಸೈಡಿಗೆ ಮಣ್ಣನ್ನು ಕಲಕಿಸ್ಬಿಟ್ಟು ಈ ಥರ ಕಾಲಿಗೆನ ಕಟ್ಕೊಂಡಿದ್ವಿ. ಫುಲ್ಲಾಗಿ ನೀರು ಹಾಕಿ ಒಂದು ಸೈಡಿಂದ ನಾವು ಮಣ್ಣು ಹಾಕಿಬಿಟ್ಟು ಕಾಲಿಗೆನ ಕಟ್ಕೊಂಡಿದ್ದೀವಿ. ಮತ್ತು ತೆಂಗಿನಕಾಯಿ ಸಿಪ್ಪೆ ಹಾಕೋದುಂಟಲ್ಲ, ತುಂಬ ಸೂಕ್ಷ್ಮವಾದಂಥ ವಿಷಯ ಅದು. ಹೇಗೋ ಹೇಗೋ ಒಟ್ರಾಶಿ ಇಡೋದಿಲ್ಲ, ಸ್ವಲ್ಪನೂ ಕೂಡ ಗ್ಯಾಪ್ ಬಿಡದೆ, ಯಾಕೆಂದರೆ ನೀರು ಕರೆಕ್ಟಾಗಿ ಹಿಂಗೆ ಪೈಪ್ ಒಳಗೆ ಹೋಗಿ ಎಲ್ಲೂ ಕೂಡ ಮಳೆಗಾಲದಲ್ಲಿ ಮರಗಳಿಗೆ ನೀರು ಹೆಚ್ಚಾದಂಗೆ ನೋಡ್ಕೊಳ್ಬೇಕಲ್ಲ, ಅದು ಇಡಬೇಕಿದ್ರೆ ತುಂಬ ಸೂಕ್ಷ್ಮವಾಗಿ ಇಡಬೇಕಾಗತ್ತೆ. ಸೊ ನಾನು ಕೂಡ ನೋಡಿರಲಿಲ್ಲ ಆಗಿತ್ತು ಡ್ರೈನೇಜ್ ಯಾವ ಥರ ಮಾಡ್ತಾರೆ ಏನೂ ಕೂಡ ನನಗೆ ಅರಿವೇ ಇರಲಿಲ್ಲ ಆಗಿತ್ತು. ನಮ್ಮ ತೋಟದ ಮಾಡ್ಬೇಕಾದ್ರೆ ನಾನು ಸ್ವಲ್ಪ ತಿಳ್ಕೊಂಡು ಮಾಡ್ಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ನಾನು ಸ್ವಲ್ಪ ತಿಳ್ಕೊಂಡೆ. ಹಾಗಾಗಿ ಇಡಬೇಕಿದ್ರೂ ಕೂಡ ಅಷ್ಟು ಕರೆಕ್ಟಾಗಿ ಇಡಬೇಕು. ನೆಕ್ಸ್ಟ್ ಅದ್ರ ಮೇಲ್ಗಡೆಯಿಂದ ನಾವು ಫುಲ್ ಮಣ್ಣು ಹಾಕ್ತೀವಿ, ಫುಲ್ ಓಡಾಡ್ತೀವಿ, ಎಲ್ಲನೂ ಮಾಡ್ತೀವಲ್ಲ, ಹಾಗಾಗಿ ಅದು ಏನೂ ಕೂಡ ತೊಂದರೆ ಆಗಬಾರ್ದು ಅಂತ ಹೇಳಿ ತೆಂಗಿನಕಾಯಿ ಸಿಪ್ಪೆ ಜೋಡಣೆ ಮಾಡ್ತಾರಲ್ಲ, ಅದು ತುಂಬ ಇಂಪಾರ್ಟೆಂಟು.
ಕರೆಕ್ಟಾಗಿ ಜೋಡಣೆ ಮಾಡಿದ್ರೆ ನೆಕ್ಸ್ಟ್ ನೀರು ಕರೆಕ್ಟಾಗಿ ಸರಬರಾಜು ಆಗುತ್ತೆ. ಕಾಲಿಗೆನ ಕಟ್ಲಿಕ್ಕೆ ಹೋದರೆ ಈ ಥರ ಆಗುತ್ತೆ. ಅಲ್ಲಲ್ಲಿ ಜಾಸ್ತಿ ಕೊರೆದೋಗಿದ ಕಡೆಗೆ ಕಟ್ಟಿದ ಮೇಲಿಂದ ಈ ಥರ ಬಿದ್ದೋಗಿರುತ್ತೆ. ಹಾಗಾಗಿ ನಾವು ಕೆಳಗಿನ ತೋಟಕ್ಕೆ ಬಿನ್ ಕಾಲಿಗೆನ ಮಾಡಿದ್ವಿ. ಈ ಥರ ಆಗಿ ಬಿದ್ದೋಗುತ್ತೆ ಮಳೆಗಾಲದಲ್ಲಿ ಅಂತ ಹೇಳಿ. ತೆಂಗಿನಕಾಯಿ ಸಿಪ್ಪೆ ಉಂಟಲ್ಲ, ಪ್ರತಿಯೊಂದನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಈ ರೀತಿ ಬಿಡಿಸ್ಕೊಳ್ಬೇಕು. ಒಂದಕ್ಕೊಂದು ಜಾಯಿಂಟ್ ಆಗಿರಬಾರ್ದು. ಪ್ರತಿಯೊಂದನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಬಿಡಿಸ್ಬಿಟ್ಟೇ ಇಡಬೇಕು. ಸ್ವಲ್ಪ ಕೆಳಗಡೆ ಒಂದು ಸ್ಟೆಪ್ ಬಿಡಿಸ್ಕೊಂಡಿಟ್ರೆ ಮೇಲ್ಗಡೆನೂ ಜಾಯಿಂಟಾಗಿ ಇಡ್ಬೋದಂತೆ. ಆದರೆ ನಾವು ಎಲ್ಲನೂ ಸಿಪ್ಪೆನೂ ಕೂಡ ಈ ಥರ ಬಿಡಿಸ್ಬಿಟ್ಟೇ ಕಾಲಿಗೆ ಒಳಗೆ ಕರೆಕ್ಟಾಗಿ ಜೋಡಿಸಿದ್ದೀವಿ. ಒಂದು ಸಿಪ್ಪೆನೂ ಕೂಡ ಜಾಯಿಂಟ್ ಜಾಯಿಂಟಾಗಿ ಇಟ್ಟಿಲ್ಲ. ಮೇಲ್ಗಡೆ ಇಡ್ಬೋದಂತೆ. ಕರೆಕ್ಟಾಗಿ ಒಂದು ಸ್ಟೆಪ್ ಇಟ್ಟಾದಮೇಲೆ ಮೇಲ್ಗಡೆ ಸ್ವಲ್ಪ ಜಾಗ ಸಿಗುತ್ತಲ್ಲ, ಸೊ ಪೈಪನ್ನು ಕೂಡ ಕೆಳಮುಖವಾಗಿ ತೂತು ಮಾಡ್ತೀವಲ್ಲ ಅದನ್ನು ಕೆಳಮುಖವಾಗಿ ಇಟ್ಟು ಮೇಲ್ಗಡೆ ತೂತು ಮಾಡಿಲ್ಲ. ಇಡೀ ಫುಲ್ ರೌಂಡ್ ಇರುತ್ತಲ್ಲ ಪೈಪಿಗೆ, ಫುಲ್ ರೌಂಡಿಗೆ ತೂತು ಮಾಡೋದಿಲ್ಲ. ಅರ್ಧ ಪೈಪಿಗೆ ಮಾತ್ರ ತೂತು ಮಾಡೋದು. ಅದನ್ನು ತೂತು ಮಾಡಿರುವಂಥ ಏನಿದೆಯಲ್ಲ ಅದನ್ನು ಕೆಳಮುಖವಾಗಿ ಮತ್ತು ತೂತು ಇಲ್ದಿರುವಂಥ ಭಾಗನ ಮೇಲ್ಮುಖ ಮಾಡಿ ಕಾಲಿಗೆ ಒಳಗೆ ಇಟ್ಟರಾಯಿತು. ಅದ್ರ ಮೇಲ್ಗಡೆಯಿಂದ ತೆಂಗಿನ ಸಿಪ್ಪೆ ಇಡೋದು. ತೂತು ಮಾಡಿ ಯಾವ ರೀತಿ ಮಾಡಿದ್ದೀವಿ ಅಂತೇಳಿ ತೋರಿಸ್ಲಿಕ್ಕೆ ನಾನು ವಿಡಿಯೋ ಮಾಡೇ ಇರಲಿಲ್ಲಾಗಿತ್ತು. ಸೊ ತುಂಬ ಬಿಸಿ ಇರೋದ್ರಿಂದ ಆ ಪೈಪಿನ ಹೇಗೆ ತೂತು ಮಾಡಿದ್ದಾರೆ ಅಂತೇಳಿ ಸೊ ವಿಡಿಯೋ ಮಾಡಲಿಕ್ಕೆ ಮುಟ್ಟಿರಲಿಲ್ಲ. ಈ ಕಾಲಿಗೆಯಲ್ಲಿ ಪೂರ್ತಿಯಾಗಿ ತೆಂಗಿನ ಸಿಪ್ಪೆನ ಹಾಕಿ ಮುಗಿಸಿದ್ದಾರೆ. ನೋಡಲಿಕ್ಕೆ ತುಂಬ ಚೆಂದ ಕಾಣಿಸುತ್ತೆ. ಯಾಕೆಂದರೆ ಕಾಲಿಗೆ ತುಂಬ ಅಗಲ ಹೋಗಿದೆ, ಈ ಕಡೆಯಿಂದ ಆ ಕಡೆಯಿಂದ ಕೊರೆದು ಆ ಕಾಲಿಗೆ ತುಂಬ ಅಗಲಾಗೋಗಿದೆ. ತೆಂಗಿನ ಸಿಪ್ಪೆ ಜಾಸ್ತಿ ಹಿಡಿಯುತ್ತೆ. ಸೊ ಇಲ್ಲಿ ಕಾಲಿಗೆ ಒಳಗೆ ಮಣ್ಣು ಹಾಕಿಬಿಟ್ಟು ಕಲಕಿಸಿ ಈ ಸೈಡ್ ಕಟ್ತಾ ಇದ್ದಾರೆ. ಈ ಥರ ಕಾಲಿಗೆ ಒಳಗೆ ಹಾಕಿಬಿಟ್ಟು ನೀರು ಹಾಕಿ ಕಾಲಿಗೆ ಒಳಗೆ ಮಣ್ಣನ್ನು ಕಲಕಿಸ್ಬಿಟ್ಟು ಈ ಫುಲ್ ಮಣ್ಣನ್ನು ಮೇಲ್ಗಡೆ ಎತ್ತಿ ಇಡಬೇಕು. ಅದ್ರ ಮೇಲೆ ಕಾಲಿಗೆ ಕಟ್ಟಬೇಕು. ಸೊ ತುಂಬ ಹೆವಿ ಆಗುತ್ತೆ ಕೆಲಸ. ಯಾಕೆಂದರೆ ಕಾಲಿಗೆ ತುಂಬ ಆಳ ಇರುತ್ತೆ. ಆ ಆಳದಿಂದ ಗುದ್ಲಿ ಮೇಲೆ ತಗೊಂಡು ಮೇಲ್ಗಡೆ ಎತ್ತಿಟ್ಟು ನೆಕ್ಸ್ಟ್ ಕಾಲಿಗೆನ ಕಟ್ಟಬೇಕು. ಕಟ್ಟಿದ್ದು ಕಾಲಿಗೆನೂ ಕೂಡ ಮತ್ತೆ ಬಿದ್ದೋಗುತ್ತೆ. ತುಂಬ ಕೊರೆದೋಗಿರುತ್ತಲ್ಲ ಒಂದೊಂದು ಕಡೆಗೆ, ಅಲ್ಲೆಲ್ಲ ಬಿದ್ದೋಗಿರುತ್ತೆ. ಅದನ್ನ ಮತ್ತೆ ಕಟ್ಟಬೇಕಾಗತ್ತೆ. ಇಲ್ಲ ಅಂತಂದರೆ ಮಳೆಗಾಲದಲ್ಲಂತೂ ಅಲ್ಲಿ ಪಕ್ಕ ಬಿದ್ದೋಗಿರುತ್ತೆ. ಸೊ ಕೆಲಸ ಮಾಡಿದ್ರೂ ಕೂಡ ಒಂದೇ ವರ್ಷಕ್ಕೆ ಕಾಲಿಗೆ ಎಲ್ಲ ಮತ್ತೆ ಯಥಾಸ್ಥಿತಿಗೆ ಬಂದಿರುತ್ತೆ. ಬಿನ್ ಕಾಲಿಗೆ ಮಾಡಿದ್ರೆ ನಾವು ಸೇಫಾಗಿ ಇಟ್ಕೊಳ್ಬೋದು. ತೆಂಗಿನಕಾಯಿ ಸಿಪ್ಪೆ ಹಾಕಿ ಆದಮೇಲೆ ಮೇಲ್ಗಡೆಯಿಂದ ಅಡಿಕೆನ ಸಿಪ್ಪೆನ ಹಾಕ್ಕೊಂಡಿದ್ದೀವಿ. ಅಡಿಕೆ ಸಿಪ್ಪೆ ನಮ್ದು ಇರಲಿಲ್ಲಾಗಿತ್ತು. ಎಲ್ಲೆಲ್ಲಿ ಅಡಿಕೆ ಸುಲಿತಾರೋ ಅಲ್ಲೆಲ್ಲ ಹೋಗಿ ತಗೊಂಡು ಬಂದು, ಮತ್ತು ಅಡಿಕೆ ಮಷಿನಿಗೆ ಹಾಕ್ತಾರಲ್ಲ ಅಲ್ಲೆಲ್ಲ ಹೋಗಿ ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲ. ಯಾಕೆಂದರೆ ನಮ್ಮ ಅಡಿಕೆ ಇನ್ನೂ ಒಣಗಲಿಲ್ಲ, ಸೊಲಿಲಿಲ್ಲ. ಹಾಗಾಗಿ ಅಡಿಕೆ ಸಿಪ್ಪೆ ನಮಗೆ ಶಾರ್ಟೇಜ್ ಬಿತ್ತು. ಸೊ ತುಂಬ ಕಡೆ ಬೇಡಿಕೆ ಇಟ್ಕೊಂಡು ಏನೇನೋ ಮಾಡಿ ಅಡಿಕೆ ಸಿಪ್ಪೆನ ತಗೊಂಡು ಬಂದ್ವಿ. ಅಡಿಕೆ ಸಿಪ್ಪೆನೂ ಕೂಡ ನಮ್ಮ ಎಷ್ಟು ತಂದಿದ್ದುಂಟು ಅಷ್ಟನ್ನು ಕೂಡ ಹಾಕಿದ್ವಿ. ಯಾಕೆಂದರೆ ಅಡಿಕೆ ಸಿಪ್ಪೆನ ಜಾಸ್ತಿ ಹಾಕಿದ್ರೂ ನಡೀತಿತ್ತು. ನಮ್ಮ ಹತ್ರ ಎಷ್ಟಿದ್ದು ಅಷ್ಟನ್ನು ಹಾಕಿಬಿಟ್ಟು ಈ ಥರ ಕರೆಕ್ಟಾಗಿ ಮೆಟ್ಟಿದ್ದೀವಿ. ಯಾಕಂದರೆ ಎಲ್ಲೂ ಕೂಡ ಒಳಗಡೆ ಇದು ಮಾಡೋ ಆಗಬಾರ್ದು, ಆ ಕಡೆ ಈ ಕಡೆ ಎಲ್ಲ ಕರೆಕ್ಟಾಗಿ ಕುತ್ಕೋಬೇಕು ಅಂತ ಹೇಳ್ಬಿಟ್ಟು ಇದ್ರ ಮೇಲ್ಗಡೆಯಿಂದ ಮತ್ತೆ ಸಾಂಗೇನ ಹಾಕಿದ್ವಿ. ಈ ಥರ ಫುಲ್ಲಾಗಿ ಕಾಲಿಗೆಗೆ ಸಾಂಗೇನ ಹಾಕಿದ್ವಿ. ಅಂದರೆ ಈಗ ಬರ್ಣ ಲೆವೆಲಿಗೆ ಬಂದಿದೆ. ಸೊ ಇದ್ರ ಮೇಲ್ಗಡೆಯಿಂದ ಮಣ್ಣು ಹಾಕೋದು. ಮಣ್ಣು ಹಾಕಿದಾಗ ಅದು ಕೂಡಿ ಪೂರ್ತಿಯಾಗಿ ಅಪ್ಪಚ್ಚಿ ಆಗುತ್ತೆ. ಸೊ ಬರ್ಣ ಲೆವೆಲಿಗೆ ಮತ್ತು ಕರೆಕ್ಟಾಗಿ ಲೆವೆಲಿಗೆ ಒಂದು ಫೂಟ್ ಬಂದಿಲ್ಲ, ಒಂದು ಫೂಟ್ ಅಲ್ಲ, ಒಂದು ಅರ್ಧ ಫೂಟ್ ಆಗುವಷ್ಟು ಮೇಲ್ಗಡೆಯಿಂದ ಮಣ್ಣು ಹಾಕಿದ್ವಿ. ಇಲ್ಲಿ ನೋಡಿ, ಇವಾಗ ಎಲ್ಲಿಗೆ ನಾವು ಡ್ರೈನೇಜ್ ಮಾಡಿದ್ದೀವಿ, ಎಲ್ಲಿ ಕಾಲಿಗೆ ಇದೆ ಅಂತೇಳಿ ಗೊತ್ತಾಗೋದಿಲ್ಲ. ಪೂರ್ತಿಯಾಗಿ ತೋಟ ಒಂದು ಲೆವೆಲ್ ಆಗಿಬಿಟ್ಟಿದೆ. ಸೊ ಇವಾಗ ಮಧ್ಯದಲ್ಲಿ ಇದು ಉಂಟಲ್ಲ, ಅಲ್ಲೇ ನಾವು ಡ್ರೈನೇಜ್ ಮಾಡಿರೋದು. ಸೊ ಈಗ ಎಲ್ಲಿಗೂ ಡ್ರೈನೇಜ್ ಮಾಡಿದ್ದೀವಿ ಅಂತೇಳಿ ದೂರದಿಂದ ನೋಡಿದ್ರೆ ಗೊತ್ತಾಗೋದಿಲ್ಲ. ಸೊ ಇಲ್ಲಿ ಒಂದು ಅರ್ಧ ಫೂಟ್ ಆಗುವಷ್ಟು ಮೇಲ್ಗಡೆಯಿಂದ ಮಣ್ಣು ಬಂದಿದೆ ಅಷ್ಟೇ.
ಸೊ 2 ಇಂಚಿನ ಪೈಪು ಅಲ್ಲಿ ಅಡಿ ಕಾಣಿಸ್ತಾ ಇರ್ಬೋದು ನಿಮಗೆ, ಅಷ್ಟು ಅಡಿಗಿದೆ.
ಇಲ್ಲಿದೆ ಪೈಪು. ಮೇಲ್ಗಡೆಯಿಂದ ಕಾಲಿಗೆಗೆ ಸಿಪ್ಪೆ, ಅಂದರೆ ತೆಂಗಿನಕಾಯಿ ಸಿಪ್ಪೆ, ಮತ್ತು ಮೇಲ್ಗಡೆಯಿಂದ ಅಡಿಕೆ ಸಿಪ್ಪೆ, ಮೇಲ್ಗಡೆಯಿಂದ ಸೊಂಗೆ ಎಲ್ಲ ಹಾಕಿದ್ದಾರೆ. ಸೊ ದೊಡ್ಡ ಕಾಲಿಗೆಗಿಂತ ಒಂದು ಸ್ವಲ್ಪ ಅರ್ಧ ಫುಟ್ ಮೇಲ್ಗಡೆ ಇದೆ ಪೈಪು ನಾವು ಕಾಲಿಗೆ ಹಾಕಿರೋದು. ಇಲ್ಲ ಅದ್ರ ಲೆವೆಲಿಗೆ ಇದು ಬಿಟ್ಟರೆ ಮಣ್ಣು ತುಂಬ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಫುಟ್ ಮೇಲ್ಗಡೆನೇ ಇಟ್ಟಿದ್ದೀವಿ ದೊಡ್ಡ ಕಾಲಿಗೆಗೆ. ಸೊ ಎರಡು ಕಾಲಿಗೆಗೆ ಮಾತ್ರ ಪೈಪನ್ನು ಹಾಕಿದ್ದೀವಿ. ಪೈಪಿಗೆ ಯಾವ ರೀತಿ ತೂತು ಮಾಡಿದ್ದೀವಿ ಅದನ್ನೆಲ್ಲ ಕೂಡ ವೀಡಿಯೋ ಮಾಡೋಕ್ಕಾಗೇ ಇಲ್ಲ, ಸಿಕ್ಕಿರಲಿಲ್ಲ ನನಗೆ ವೀಡಿಯೋ ಮಾಡಲಿಕ್ಕೆ. ನಾನು ಕೂಡ ಸ್ವಲ್ಪ ಹೊರಗಡೆ ಹೋಗಿರೋದ್ರಿಂದ ವಿಡಿಯೋ ಮಾಡಿಲ್ಲ ಯಾವ ರೀತಿ ಪೈಪಿಗೆ ತೂತು ಮಾಡಿದ್ದೀವಿ ಅಂತ ಹೇಳಿಬಿಟ್ಟು. ಸೊ ಹೀಗೆ ನಮ್ಮ ತೋಟದ ಎರಡು ತೋಟದ ಕೆಲಸ ಫಿನಿಶ್ ಆಯಿತು. ಹಾಗೆ ಈ ತೋಟಕ್ಕೆ ಎರಡು ಕಾಲಿಗೆಗೆ ನಾವು ಪೈಪ್ ಹಾಕಿ ಡ್ರೈನೇಜ್ನ ಮಾಡಿದ್ವಿ. ಇರೋದೇ 4 ಬರ್ಣ, ಎರಡು ಕಾಲಿಗೆ, ಒಂದು ದೊಡ್ಡ ಕಾಲಿಗೆ, ಒಂದು ಆ ಸೈಡಿಂದ ಗಡಿ ಕಾಲಿಗೆ, ಈ ಸೈಡಿಂದ ಗಡಿ ಕಾಲಿಗೆ. ಅದೆರಡು ಕಾಲಿಗೆನ ಗಡಿ ಕಾಲಿಗೆನ ನಾವು ಮಣ್ಣು ಹಾಕಿ ಕಲಸಿ ಹಾಗೆ ಕಟ್ಟಿದ್ವಿ. ಮಧ್ಯದಲ್ಲಿರುವಂಥ ಎರಡು ಕಾಲಿಗೆಗೆ ಪೈಪ್ ಹಾಕಿ ಡ್ರೈನೇಜ್ ಮಾಡಿದ್ವಿ. ಅದು ಯಾವ ರೀತಿ ಮಾಡಿದ್ದೀವಿ ಅಂತ ಹೇಳಿ ಸೊ ನೋಡಿ. ಸೊ ಹಾಗೆ ನೆಕ್ಸ್ಟ್ ಇವಾಗ ತೋರಿಸ್ತೀನಿ ಫಿನಿಶ್ ಆದಮೇಲೆ ಫಸ್ಟ್ ಪೈಪ್ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಸೊ ಆಲ್ರೆಡಿ ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಕೆಲಸ ಆಗಿದೆ ಮತ್ತು ಕಾಲಿಗೆನ ಯಾವ ರೀತಿ ಕಟ್ಟಿದ್ದೀವಿ ಅಂತ ಹೇಳಿಬಿಟ್ಟು. ಹಾಗೆ ಈ ತೋಟದ ಕೆಲಸನ ಮಾಡಿ ಮುಗಿಸ್ಲಿಕ್ಕೆ 30 ಆಳು ತಾಕ್ತು. ಟೋಟಲಾಗಿ ಈ ತೋಟಕ್ಕೆ 30, ಕೆಳಗಿನ ತೋಟದ 50, ಟೋಟಲಾಗಿ 80 ಆಳಾಯಿತು. ಜಸ್ಟ್ ಮಣ್ಣು ಕಾಲಿಗೆ, ಅದು ಕಾಲಿಗೆ ಚೇಂಜ್ ಮಾಡೋದು, ಮತ್ತು ನೆತ್ತರೆ ಹೊರಡೋದು, ಮತ್ತು ಹೊಸ ಕಾಲಿಗೆ ಹೊಡೆಯೋದಕ್ಕೆ ಇದಕ್ಕೆ ಡ್ರೈನೇಜ್ ಮಾಡಿ ಮಣ್ಣನ್ನು ಹೊಡೆಯೋದು, ಮತ್ತು ಎರಡು ಕಾಲಿಗೆನ ಕಟ್ಟೋದು. ಮಧ್ಯದ ಕಾಲಿಗೆ ಏನಿದೆಯಲ್ಲ ಅದು ನಮ್ಮ ಅಪ್ಪ ಅಮ್ಮ ಇಬ್ಬರು ಸೇರ್ಕೊಂಡು ಕಟ್ಟಿರೋದು. ಈ ದೊಡ್ಡ ಕಾಲಿಗೆ ಇದು ಏನಿದೆಯಲ್ಲ ಅದನ್ನು ಅಪ್ಪ ಅಮ್ಮ ಸೇರಿ ಕಟ್ಟಿರೋದು. ಅದಕ್ಕೆ ಯಾವುದೇ ರೀತಿ ಅಂತ ಆಳು ತಗೊಂಡಿಲ್ಲ. ಸೊ ಟೋಟಲಾಗಿ 80 ಆಳು. ಜಸ್ಟ್ 80 ಆಳಿಗೆ ಇಷ್ಟು ಕೆಲಸ ಆಗಿದೆ. ಮಣ್ಣು ಕೂಡ ನಾವು JCBಯಿಂದ ಮಾಡಿರೋದು. ಮಣ್ಣನ್ನು ಕೂಡ ಕೈಯಿಂದಲೇ ಮಾಡ್ತಿದ್ರೆ ಇನ್ನೂ ಜಾಸ್ತಿನೇ ಆಳು ತಾಗ್ತಿತ್ತು. ಮಣ್ಣು JCBಯಿಂದ ಮಾಡಿರೋದ್ರಿಂದ ಸ್ವಲ್ಪ ಈಸಿ ಆಯಿತು. 80 ಆಳಿಗೆ ಎರಡು ತೋಟದ ಕೆಲಸ ಮುಗೀತು. ಸೊ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಯಾರಿಗಾದರೂ ಇನ್ಫಾರ್ಮೇಷನ್ ಆಗಿ ಬೇಕು ಅನಿಸಿದವರಿಗೆ ಶೇರ್ ಮಾಡಿ. ಸೊ ಹಾಗೆ ಇವತ್ತು ನನ್ನ ತೋಟದ ಕೆಲಸ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗುವ, ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್.